ಈಕಿನೂ ಹೋದಾಗ ಹೋದಾಗ ಅತ್ತಾಗ ಹೋದ್ಲು. ನಾ ಇಲ್ಲ ಬೇಕು ಮನೆಗೆ ಅದಿ ನನ್ನದು ಈಕಿಗೂ ಖಬರ್ ಇಲ್ಲಡಿ. ಸಾವ್ಕಾರ ಮನೆಯಿಂದ ಊಟ ಮೈಗೆ ಹತ್ತೈತೆ, ನೀರು ಗೀರಿ ಎಲ್ಲ ಕುಂತ್ ಬಿಟ್ಟಾಳನ. ಈಗ ಅದ್ರಾಗ ಅಂತಕ್ಕೆ ಈಕಿ ಹಚ್ಚಿಗಿದ್ದ ಕಡೆ ಮೇದ ಬೆಚ್ಚಗಿದ್ದ ಕಡೆ ಮಕ್ಕಣಕಿ ಈಕಿ. ಅತ್ತಿಗೆಮ್ಮ, ಯವ್ವ, ಈಗರ ಮನೆಗೆ ಹೊಂದಿದಲ್ಲ ಯವ್ವ. ನಾನು ಎಲ್ಲಿ ಬೀಗರ ಮನ್ಯಾಗ ಅಲ್ಲೇ ಉಳ್ಕೊಂಡ್ಬಿಡ್ತೀನಿ ಬಿಡು ಅನ್ಕಂಡ್ ನಾನು. ನೀನೆಂತಕ್ಕೆ ಅಲ್ಲ ಇಲ್ಲ ಬೇಕಾದಾಳ ಮುದುಕಿ ಆರಾಮಿಲ್ಲಾರ್ದಕಿ ನೆಟ್ಟಗ ನಡಸ್ಬೇಕು, ನಾನು ನಿನ್ಲಾಕ್ ಬರುದಿಲ್ಲ. ಏನು ಕಬರ್ಲಾರ್ದಂಗ ಹೋಗಿ ಅಲ್ಲ ಬಿಟ್ಟು ಬಂದೆ ನನ್ನ ಮಗಳಲ್ಲಿ. ಅಯ್ಯಯ್ಯ ಅತ್ತಿಗೆಮ್ಮ, ಒಂದಿಟ್ಟು ಉಸುರು ತಗೋ ಒಳಗ ಸತ್ತಿಗಿತ್ತೋದಿ. ಮೊದ್ಲ ನಿನಗ ಕುಬ್ಸೈತಿ, ಕುಬ್ಸಂತಿ ನೋಡು, ಉಬ್ಸೈತಿ. ಇನ್ನು ಏನೇನಂತಿ ನೋಡು ಹಂಗ್ಸ. ಅಲ್ಲ ಮತ್ತ ಒಬ್ಬಾಕಿ ಏನಂತ ಮಾಡ್ಕೋಬೇಕು? ಹಾಗ ನಿಂತ ಬೆಟ್ಟಕ್ಕಿನ್ ಮ್ಯಾಗ ಬಿಟ್ಟು ಓಡೋಗಿರಿ. ನನಗೆ ಒಂದ್ ಒಂದ್ ಹೊತ್ತು ಅನ್ನ ಮಾಡ್ಕೊಂಡ್ರೆ ಇನ್ನೊಂದು ಹೊತ್ತು ಮಾಡ್ಕೊಳಕ್ ಆಗೋಲ್ಲ ಒಲಿ ಮೇಲೆ. ನನಗೇನು ಮತ್ತೆ ಜಾಸ್ತಿ ಆಗದಲ್ಲ ನನಗೆ ಎದುಸ್ರು ಹಂಗ ಅಂತಿ ನೀನು. ತೇಕ್ ಬಂದ್ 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 ಹೋಗದ. ಮನ್ಯಾಗ ಒಬ್ಬಾಕೆ ಒಂದದಿ ನೀ, ಇದೇನು ಬಂಡವ ಅಂತಂದು ಮಗ್ಳ ಮನಿ ಮಂಗಳವಕ್ಕನ ಕರ್ಕೊಂಡ್ ಮಕ್ಕೊಂಡಿನ ನೀನು. ಎಲ್ಲಾರ ಆಕಿ ಎಲ್ಲೇ ಹೋದ್ಲಿ, ಯಾರ ಸತ್ರ ಅಂತಂದ್ರ ಅದ್ರ ಮೊಮ್ಮಗಳು ಐತಲ್ಲ ಸಾಣದ, ಏನ ಅಂತಾರಲ್ಲ ಆಕಿಗೆ, ಪಿಂಕ್ಯವನ ಪಂಕ್ಯವನ, ಆಕಿನ್ ಕರ್ಕೊಂಡ್ ಮಕ್ಕೊಂಡಿನಿ. ಇದು ಒಳ್ಳೆ ಬಂಡ ಬಂತಲ್ಲ ಅತ್ತಿಗೆಮ್ಮ. ಮತ್ ನಿನ್ನ ಮಗಳ ಬಾಳೆನ ಸುದ್ದಿ ಮಾಡ್ಬೇಕಂತಲ್ಲ ಹೋಗಿದ್ದ. ಇವ ಎಲ್ಲದನ, ಎಲ್ಲಿ ಮಕ್ಕೊಂಡ ನೀವ? ಅವ ಎಲ್ಲದನ, ಎಲ್ಲಿ ಮಕ್ಕೊಂಡನ? ನಿನಗೇನ್ ತೆಲಿಗಿಲಿ ಕೆಟ್ಟತನ? ಆ ಅವ ಎಲ್ಲದನ ಮನ್ಯಾಗ? ಬಂದಿಲ್ಲ ಅವ ಮನೆಗಿನ್ನ? ಅಯ್ಯ, ಮತ್ತವ ಅಲ್ಲಿ ಹೋಗ್ಯಾನಂತನ ಹೋಲಿಲ್ಲ ನೀನ ನನ್ನ ಮಗಳನ್ನ ಕರ್ಕಂಡ. ಮತ್ತವ ಅಲ್ಲಿಲ್ಲಾರ್ದಾಕಿನ್ ಬಿಟ್ಟು ಬಂದೇನ? ಎಲ್ಲದನ ಮತ್ತ ನಿನ್ನ ಮಗ? ಅಯ್ಯ, ಇವ ಯಾಕೆ ಹಿಂಗ್ ಮಾಡ್ತಾನ ಇವ ನಾಗೆ ಅಂತೀನಿ ನಾನು. ಅಯ್ಯಯ್ಯ, ಇದೇನು ಬಂಡ, ಎಲ್ಲಿ ಹೋಗಿದ್ದ ನೀವ ಅಂತೀನಿ ನಾನು. ಅಲ್ಲೂ ಹೋಗಿಲ್ಲ ಅಯ್ಯವ್ವ, ಅಲ್ಲೂ ಹೋಗಿಲ್ಲ. ಮತ್ತೆ ಈಗ ಇಲ್ಲಿಗೇನ್ರ ಬಂದ ನನ್ನ ಮನೆಗೆ ಅಂತ ನಾ ಬಂದೆ. ಇನ್ನು ಮತ್ತ ಸ್ವಾಂಪುರಕ್ಕೆ ಏನ್ರ ಹೋಗ್ಯಾನ ನೋಡ್ಬೇಕು ನೋಡು. ಸ್ವಾಂಪುರದಾಗ ಏನ್ರ ಅದಾನ, ಅವನ್ ಸಾಲ ಐತಲ್ಲ ಅಲ್ಲಿ. ಎಲ್ಲಿ ಬಿಡು, ಅವ ಅಲ್ಲಿ ಹೋಗಿಲ್ಲ. ಯಾಕಂದ್ರ ಅವನ ಹೆಸರಲ್ಲಿ ಏನ ಯಾವ್ದೋ ಒಂದು ಪಾತ್ರೆ ಬಂದಿತ್ತಂತೆ ಟಪಾಲ್. ಆ ಟಪಾಲ್ ಅವ ಈ ಊರಾಗ ಅದನಲ್ಲವ ಅವನ ಗೆಳೆಯ, ಅವ ತಗೊಂಬಂದು ಕೊಟ್ಟ. ಯಾಕ 2 ದಿನದ ಹೊತ್ತಾತ ಸಾಲಕ ಬಂದಿಲ್ಲ ಅಂತಂದು ಅಲ್ಲಿ ಹೋಗಿಲ್ಲ ಅವ. ಅಯ್ಯ ಮಂಜಾಳ ಆಗ್ಲಿ, ಇನ್ ಎಲ್ಲಿ ಹೋಗಿದ್ದಾನ ಯವ್ವ? ಇದೇನು ಬೋಂಡ ಬಂತಂತೀನಿ ನಾನು. ಆ ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಅಲ್ಲೂ ಹೋಗಿಲ್ಲ ಅಂದ್ರ ಏನ್ ಸನಿಗಿನೇಸಿ ಆಗ್ಬೇಕಂತಂದು ಯಾವ್ದ್ರ ಮಠ ಗಿಟ ಸೇರ್ಕೊಂಡೇನ ಅತ್ಗೆಮ್ಮ? ಏ ಸುಮ್ನಿರ, ಮದುವೆಯಾಗಿರವ ಯಾವ ಮಠ ಸೇರ್ಕೊಂತಾನ? ಬೇಕಂತನ ನಮ್ಮನ್ನ ಗುಳಾಡ್ಸಿ ಕೊಡಿ ಹೇಳ್ಬೇಕಲ್ಲ ಮತ್ತ ನನ್ನ ನಿನ್ನ. ಅದಕ್ಕೆ ನಡ್ಗೆ ಎಬ್ಸಕತ್ತಾನವ. ಇನ್ನೇನು ಇನ್ನೊಂದ್ 2 ದಿನ ಬಿಟ್ಟು ಅಲ್ಲಿಗೆ ಹೊಕ್ಕನಾಳ, ಇಲ್ಲ ಇಲ್ಲಿಗೆರ ಬರ್ತಾನ. ಮತ್ತೆ ಏನ್ ಅಂತ ಬರ್ತಾನ ನಾ ಹೇಳಾರೆ. ಇಲ್ಲ ಯವ್ವ, ನೀನ ಮಗಳ ಹೇಳಿದ್ಲು ಇನ್ ನಿನಗೆ ಎಂದೂ ಮಕ ತೋರ್ಸಲ್ಲ ಅಂತಂದು ಆಕಿ ಹೇಳೋಗ್ಯಾನಂತ ಆಕಿ ಸರಿತಾವಾಗ. ಈಗ ಇದು ಎಲ್ಲಿ ಹೋದ್ನಂತ ನಾನು ನೋಡಿ ಚಿಂತೆ ಹತ್ಬಿಟ್ಟತ್ತವ ಯವ್ವ.
ಏನು ಬಂಡ್ ಮಾಡ್ಲೆ? ಒಮ್ಮನ್ಯಾಗ ನೋಡಿದ್ರ ಅವನು ಬಿಟ್ರೆ ಮತ್ತೆ ಗಂಡು ಮಕ್ಳಿಲ್ಲ, ಮತ್ತೊಂದಿಲ್ಲ. ನಾನು ಆರಾಮಿಲ್ಲಾರ್ದಿನ ಕಟ್ಕೊಂಡು, ಆ ಹುಡುಗಿ ಕಟ್ಕೊಂಡು ನನ್ನ ಹಣೆ ಬರ ಹೆಂಗ ನಂಗಾಗೈತವ ಯವ್ವ. ಎಲ್ಲಿ ಹೋದ್ನ ಏನ? ನನ್ನ ಹಣೆ ಬರ್ನ ಸರಿ ಇಲ್ಲ ಯವ್ವ ಅತ್ತಿಗೆಮ್ಮ, ನನ್ನ ಹಣೆ ಬರ್ನ ಸರಿ ಇಲ್ಲ. ನೋಡೋಣ ಅಂತ ಬಿಡ, ಎಲ್ಲಿ ಹೊಕ್ಕನ ಬರ್ತಾನ, ಇದಕ್ಕಷ್ಟು ತಲೆ ಕೆಶಂತಿ, ಸುಮ್ಮನಿರ. ಯಪ್ಪರಿಗೆ, ಏನಿದು ಇಷ್ಟು ದೊಡ್ಡ ಕ್ವಾಣಿ, ಇಷ್ಟು ದೊಡ್ಡ ಮಂಚ? ಅದಕ್ಕ ಮಾವ ಆ ಮನಿಗೆ ಬಾ ಅಂದ್ರೆ ಏನ್ ಮಾಡಿದ್ರೆ ಬರಲ್ಲ. ಮತ್ತ ಇಷ್ಟು ದೊಡ್ಡ ಮನಿ ಇದ್ರೆ ಹೆಂಗ್ ಬರ್ತಾನ? ಮತ್ತ ರೊಕ್ಕ ಇದ್ ಏನ್ ಸಿಕ್ಕಳ ಬಾ ಅಂದ್ರ ಬರ್ದಿಲ್ಲ. ನಮ್ದ ಏಟ್ ಆಸ್ತಿ, ಅದಕ್ಕ ಮಾಡ್ತಾನ. ಯಪ್ಪ, ಏನ್ ಮೆತ್ತಗೈತಿದು ಹಾಸ್ಗಿ, ಮಕ್ಕೊಂಡ್ಬಿಡ್ತೀನಿ ಇಲ್ಲೇ ನಾನು. ಆಹಾ, ಏನ್ ಚಲೋ ಐತಿದು ಗಾದಿ. ಯಪ್ಪ, ನಮ್ಮವ್ಗ ಹೇಳ್ತೀನಿ, ನಾಳೆ ನಾನು ನನ್ನ ಗಂಡ ಬ್ಯಾರೆ ಮನೆ ಮಾಡಿದ್ರ ಇಂಥದ ನನಗೂ ಮಾಡಿಸ್ಕೊಡ್ಬಿ ಮಂಚನ ಮತ್ತೆ ಗಾದಿನ ಅಂತಂದು. ಏನ್ ಮೆತ್ತಗೈತಿದು. ಭಗವಂತ, ಸ್ವಲ್ಪ ಮಕ್ಕೊಂಡ್ಬಿಡ್ತೀನಿ. ಕಸ್ಕೊಂಡು ಊಟ ಮಾಡ್ಬೇಕಂದ್ರೆ ಅದು ಒಂದು ಕಷ್ಟನ. ಆದ್ರೆ ಏನ ಹೇಳು, ಅಡಿಗೆ ಮಾತ್ರ ಚಲೋ ಮಾಡ್ತಾಳ. ಎಲ್ಲ ಹದ ಐತೆ. ಅದೇನ ಅಂತಾರಲ್ಲ ದೊಡ್ಡಾರ, ಇಂಗು ತೆಂಗು ಇದ್ರ ಮಂಗನ ಅಡಿಗೆ ಮಾಡತ್ತಂತಂದ್ ಹಂಗ. ಎಲ್ಲ ಹದ ಸಿಗ್ತಾವು, ಸರು 11 ಐತ್ ಮನ್ಯಾಗ ಮಾಡ್ತಾಳ. ಮಾವ ಯಾವಾಗ ಬರ್ತಾನ ಏನ, ನೀನ ಎಷ್ಟ್ ದಿನ ಇರ್ಬೇಕ ಈ ಮನ್ಯಾಗ? ಯಪ್ಪ, ಮಕ್ಕೊಂಬಿಡ್ತೀನಿ ಒಂದ್ ಸ್ವಲ್ಪ. ಯಪ್ಪ, ಎಲ್ಲ ಕೆಲಸ ಅದು ಒಂದ್ ಸ್ವಲ್ಪ ಅಡ್ಡಾಕಿನಿ, ಅಡ್ಡಾಗಿ ಆಮೇಲೆ ಏನಾರ ಮತ್ತೆ ಮಾಡ್ತೀನಿ. ಅಯ್ಯಯ್ಯ, ಕೋಣೆಗೆ ಯಾರದಾರ? ಹಂಗ ಉರಿಯಕತ್ತಲ್ಲ ಕರೆಂಟ್. ಅಯ್ಯೋ, ಅಣ್ಣೇನ್ರ ನೋಡಿನಂದ್ರ ಬೈದ ಬಿಡ್ತಾನ ನನ್ನ. ಮೊದ್ಲೋಗಿ ಲೈಟ್ ಆರಿಸ್ತೀನಿ. ಅಯ್ಯೋ ಹಾಳದಕ್ಯ, ನಾನು ಯಾರದಾರಪ್ಪ ಕೋಣೆಗ? ನಾನ ಎಲ್ಲಿ ಲೈಟ್ ಹಚ್ಬಿಟ್ಟಿನ ಏನ ಹಗಲತ್ತು? ಅಣ್ಣೇನಾರ ನೋಡಿದ್ನಂದ್ರ ನನಗ ಮಕ್ ಮಕ್ ಉಗಿತಾನಂತ ನಾನಂತೀನಿ. ಈಕಿ ಈಕಿ ನನ್ನ ಕೋಣೆಗ ನನ್ನ ಹಾಸ್ಗಿ ಮ್ಯಾಗ ಎಷ್ಟು ಧೈರ್ಯ ಇದ್ದಿತ್ತಿಕಿಗೆ. ಸಣ್ಣಕಿ ಸಣ್ಣಕಿ ಅಂತ ಬಿಟ್ಟಂಗೆಲ್ಲ ಈಕಿದ ಯಾಕ ಬಾಳ ನಾತಿಕಿಗೆ. ಏಯ್ ಏ ಪವಿತ್ರ, ಸರಿತಕ್ಕ, ಏನಾತು ಹಂಗೆ ಚೀರಾಡಕತ್ತೀದಿ? ಒಂದಿಟ್ಟು ಅಡ್ಡಗೀತೆ ಕಾಣುತ್ತಿಲ್ಲ ನಿಮ್ಮನ್ನ? ಒಂಚೂರು ಮನೆಗೆ ಏನು ಹೇಳ್ಕೊಟ್ಟಿಲ್ಲನ? ಯಾರ ಮಕ್ಕೊಂಡಿದ್ರ ಹೆಂಗ್ ಮೆತ್ತಗ್ ಮಾತಾಡ್ಬೇಕು, ಸೊನ್ನಿ ಸೂಕ್ಷ್ಮಿ ಅದೇನು ಹೇಳ್ಕೊಟ್ಟಿಲ್ಲನ? ಏ, ನಾನು ಚಂದಗ ಸಾಲಿ ಕಲ್ತ ಬಂದೇನಿ, ನಿನಗೆ ವಾಪಸ್ ನಂಗೆ ಸಾಲಿ ಕಲ್ಸಕ್ ಬರ್ಬೇಡ. ಮೊದ್ಲು ಮರ್ಯಾದಿಂದ ನನ್ನ ಹಾಸಿಗೆ ಬಿಟ್ಟು ಎದ್ದೇಳ ಮ್ಯಾಕ. ನಾಚ್ಕಾಗಲ್ಲ ನಿನಗೆ ಬಂದ್ ಹಿಂಗ್ ಮಕ್ಕಳಕ್ಕ ಹಾಸಿಗೆ ಮ್ಯಾಗ, ಅದು ನನ್ನ ಕೋಣೆಗ? ಎಷ್ಟು ಧೈರ್ಯ ಇದ್ದಿತ್ತು ನಿನಗ? ಹೋಗು, ಅಲ್ಲೈತಿಲ್ಲ ನಿಂಗೆ ಮಕ್ಕೊಂತ ಹಸಿನಿಲ್ಲ ಅಲ್ಲಿ. ಪಡಸಾಲೆಗ ಮೂಲೆಗೆ ಹೋಗಿ ಬೀಳ್ ನಾಯಿ ಬಿದ್ದಂಗ. ಇಲ್ಯಾಕ್ ಬಂದಿದ್ದಿ?
ಅಯ್ಯ, ಪಡ್ಸಲಾಗ ಹೋಗಿ ನಾಯಿ ಬಿದ್ದಂಗೆ ಬೀಳ. ನನ್ನ ಏನ್ ತಿಳ್ಕೊಂಡಿ ನೀನು ನಾಯಿ ಬಿದ್ದಂಗೆ ಬೀಳಕ? ಆ ಅದ ನೀ ಕೊಡ ಎರಡು ಎರಡು ಬಿಸ್ಕಿಟಿಗೆ ಬಂದು ಬಾಯಿ ತಕೊಂಡು ಹೇ ಹೇ ಅಂತ ನಿಂದ್ರಕ್ ನಾನು ನಿನ್ನ ನಾಯಿನ ಮಾಡಿ ಏನ್ ನೀನು ಬಗೆಹರಿಯೋದಲ್ಲ. ನನಗೆ ಗೊತ್ತೈತಿ, ನೀನು ಸಣ್ಣಕ್ಕೆ ಆದ್ರೂ ನೀ ಬೆಳೆದು ಬಂದಿರೋ ವಾತಾವರಣ ಎಂಥದೈತಿ, ನೀ ಹೆಂಗ ಮಾತಿಗೆ ಮಾತು ಜೋಡಿಸ್ತಿ ಅನ್ನೋದು ನನಗೆ ಗೊತ್ತೈತಿ. ಜಾಸ್ತಿ ಮಾತಾಡ್ಬೇಡ. ನಾನು ನಿನಗೆ ಅದು ಇದು ಸುತ್ತಿ ಬಳಸಿ ಹೇಳಕತ್ತಿಲ್ಲ, ನಾನು ನಿನ್ನ ಮಕ್ಕಕ್ಕ ಹೇಳಕತ್ತೀನಿ. ನಾಯಿ ಜಾತಕ್ಕೆ ನಾಯಿಯ ಥರ ಹೋಗಿ ಮಕ್ಕ ಅಂತಾನ ಅರ್ಥ ಆಕತ್ತಿಲ್ಲ. ನಂದಿದು ಹಾಸಿಗೆ, ಒಂದಿಷ್ಟು ಮಾನ ಮರ್ಯಾದೆ ಇಟ್ಕ. ಬ್ಯಾರ್ಯಾರು ಮಕ್ಕಂಡಿರೋದು ಹಾಸಿಗೆದ ಅಂದಾಗ ಒಂದಿಟ್ಟು ಖಬರ್ ಇಟ್ಕೊಳೋದು ಕಲಿ. ಏನು ಬ್ಯಾರೆದರ್ದಲ್ಲ, ನನ್ನ ಗಂಡಂದಿದ ಹಾಸಿಗೆ ನಾ ಮಕ್ಕೊಂಡೀನಿ. ನಿನಗೇನ್ರ ತೊಂದರೆ ಆದ್ರೆ ನೀ ಹೋಗಿ ಅಂದಲ್ಲ, ನಾಯಿಗೆ ಹಾಸ್ದಂಗೆ ಹಾಸಿನ ಅಂತಂದ ಅಲ್ಲಿ ನೀನ ಮಕ್ಕೋ, ನನಗೇನು ಹರ್ಕತ್ತಿಲ್ಲ, ನಾ ಇಲ್ಲೇ ಮಕ್ಕೋತೀನಿ ನೋಡು. ನೋಡು ಪವಿತ್ರ, ನೀ ಸುಮ್ ಸುಮ್ನೆ ಕಾಲ್ ಕೇರ್ಕೊಂಡ್ ಜಗಳಕ್ ಬರಕತ್ತಿದಿ. ಅತ್ತೀರ್ ಕರಿ, ಅತ್ತೀರಲ್ಲದಾರ. ಅತ್ತೀರ, ಅತ್ತೀರ, ಇನ್ನೂ ಸ್ವಲ್ಪ ಜೋರಾಗಿ ಕರಿಬೇಕು ನೀನು, ಇಲ್ಲ ಅಂದ್ರೆ ಕೇಳಂಗಿಲ್ಲ ಅವ್ರಿಗೆ. ಏಕ ಎಲ್ಲಿ ಹೋಗ್ಯಾರ ಅವರು? ಹೊರಗೆ ಹಿತ್ಲಕ್ ಹೋಗ್ಯಾರನ? ಹ್ಞೂ, ಅವ್ರು ನನ್ನ ಎಲ್ಲಿ ಬಿಟ್ಟು ಊರಿಗೆ ಹೋದ್ರು ಮುಂಜಾನೆ. ಅದಕ್ಕೆ ನೀನು ಊರಾಗಿರೋ ನಮ್ಮ ಅತ್ತೆ ಕೇಳಿಸ್ಬೇಕಂದ್ರ ಒಂದ್ ಸ್ವಲ್ಪ ಜೋರಾಗಿನ ಕಿರ್ಚಿ ಹೇಳ್ಬೇಕು, ಅಂದ್ರೆ ಕೇಳುತ್ತೇನಪ್ಪ. ಏನ್ ಹೇಳಕತ್ತಿ ಪವಿತ್ರ ನೀನು? ನಿನ್ನನ್ನೇ ಯಾಕೆ ಇಲ್ಲೇ ಬಿಟ್ಟು ಹೋದ್ರ ಅತ್ತಿಯರು? ಇಲ್ಲ ಅವ್ರ ಮಗ ಇಲ್ಲ ಅಂತ ಗೊತ್ತಾಗಿತ್ತಲ್ಲ, ಆದ್ರೂ ಯಾಕೆ ಹಿಂಗ್ ಮಾಡಕತ್ತಾರ? ನಂಗೆ ಅದೆಲ್ಲ ಗೊತ್ತಿಲ್ಲ. ಎಲ್ಲಿಂದ ಕರ್ಕೊಂಬರ್ತೀಯ ಕರ್ಕೊಂಬ. ಮಾವ ಬಂದ್ಮೇಲೆನ ನಾ ಈ ಮನೆಯಿಂದ ಆಚೆ ಹೋಗೋದು. ನೋಡೋಣ, ಅಲ್ಲೇನ್ರ ಬಂದಿದ್ರೆ ಅವು ಹೇಳಿ ಕಳಿಸ್ತಾಳಂತ. ಹಂಗೇನ್ರಿದ್ರು ಅಲ್ಲಿಗೆ ಹೋಗ್ತೀನಿ. ಆದ್ರೂ ವಾಪಸ್ ಮಾವ ಎಲ್ಲೇ ಹೋದ್ರು ವಾಪಸ್ ಇಲ್ಲಿಗೆ ಬರ್ಬೇಕಲ್ಲ. ನಿಮ್ಮ ಮಾವ ಇನ್ಮೇಲೆ ಇಲ್ಲಿಗೆ ಬರಲ್ಲ, ನಾ ಹೇಳೀನಿ ಇಲ್ಲಿಗೆ ಬರಬೇಡ ಅಂತೇಳಿ, ಬರಲ್ಲ. ನೀ ಸುಮ್ಮನೆ ಇಲ್ಲಿಂದ ಹೋಗು. ನಂಗೆ ಗೊತ್ತೇ ಇಲ್ಲಲ್ಲ ವಿಷಯ ಏನು, ನೀವು ನೀವ ನಿರ್ಧಾರ ಮಾಡ್ಬಿಡ್ತೀರಲ್ಲ. ನೆಮ್ಮದಿಯಾಗಿ ಮಲಗೋಕ್ಕೂ ಬಿಡಲ್ಲ, ವಟ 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 ಅಂತಾಳ. ಪವಿತ್ರ, ನಾನು ನಿನ್ ಜೊತೆಗೆ ಮಾತಾಡಕತ್ತೀನಿ, ಇನ್ನು ಎಳೆದು ಹೊರಗೆ ಹಾಕ್ತೀನಿ ಹೇಳಕತ್ತೀನಿ ನಾನು. ಹಾಳಾದಕ್ಕೆ ನಾ ಇಷ್ಟು ಮಾತಾಡಕತ್ತೀನಿ, ಗೊರಕೆ ಹೊಡ್ಯಾಕತ್ತಾಳ ಅಲ್ಲಿಕಿ. ಎಷ್ಟೆಷ್ಟು ಖಬರ ಇಲ್ಬಿಡಿ ಹುಡುಗಿಗೆ. ಯಪ್ಪ, ಎಂತಲ್ಲಿ ಸಿಕ್ಕಾಕೊಂಡ್ಬಿಟ್ಟು ನಾನು. ಇಷ್ಟು ವರ್ಷ ಇಷ್ಟು ವರ್ಷ ಪತಿಯೇ ಪರದೈವ ಅಂತಂದು ಅನ್ಕೊಂಡು ಬದುಕಿದೆ. ನಂಗೆ ಗೊತ್ತಾಗ್ಲಿಲ್ಲ, ನಂಗೆ ಗೊತ್ತಾಗ್ಲಿಲ್ಲ, ನನ್ನ ಗಂಡ ಗೋಮುಖ ವ್ಯಾಘ್ರ ಅಂತೇಳಿ ನಂಗೆ ಗೊತ್ತಾಗ್ಲಿಲ್ಲ. ಪವಿತ್ರ, ಮಾಡ ಮಾಡ, ನಿಜವಾಗ್ಲೂ ನಿದ್ದೆ ಮಾಡ್ರನ್ನ ಎಬ್ಬಿಸ್ಬೋದು ಪವಿತ್ರ. ನಿನ್ನ ಹಂಗ ಕಳ್ಳು ನಿದ್ದೆ ಮಾಡ್ರನ್ನ ಎಬ್ಸೋದು ಕಷ್ಟ ಐತಿ. ಅದು ಎಷ್ಟು ಮಾಡ್ತೀಯ ಮಾಡ, ನಾನು ನೋಡ್ತೀನಿ. ಬರಲಿ ನಮ್ಮಣ್ಣ, ಐತ್ ನಿನಗ. ನಿನ್ನನ್ನ ಇಲ್ಲಿ ಬಿಟ್ಟು ಊರ್ಗೆ ಕುಂದಿರ್ತಾಳ ನಮ್ಮತ್ತಿ, ತೋರಿಸ್ತೀನಿ. ಈ ಸರಿತಾನು ಏನಂತ ಹೇಳಿ ತೋರಿಸ್ತೀನಿ. ನಾನು ಸೇರಿಗೆ ಸವಾ ಸೇರು ಅಂತ ನಿಲ್ಲಬಾರ್ದು, ಮತ್ತು ಆ ಮನುಷ್ಯನ ಮುಖನ ನೋಡಬಾರ್ದು ಅಂತ ನಾನಂದ್ರೆ ನನಗೆ ಅಲಾಲ್ ಅನಿಸ್ತೀರಾ? ಮಾಡ್ತೀನಿ ನಿಮಗ, ಮಾಡ್ತೀನಿ ನೋಡ್ತೀರಿ. ಏನು ಅಡುಗೆನ ಮಾಡಿಟ್ಟಿಲ್ಲ ಅಲ್ಲಿಗೆ?
ಎಲ್ಲಿ ಹೋಗಿದ್ದಾಳಂತಿ ನನ್ನ ಹಾಳಾಗಿ? ಏ ಗಿರಿಜಾ, ಗಿರಿಜಾ, ಅರ್ಧಂಬರ್ಧ ಮುಸ್ರಿ ತೊಳೆದು ಎಲ್ಲಿ ಹೋದ್ಲನ್ನದ ಗೊತ್ತಾಗವಲ್ದಲ್ಲ. ಹಾ ಎತ್ತಿ, ಏನ ಏನು ಎತ್ತಬೇಕು? ನಿನ್ನ ಹೆಣನ ಎತ್ತಬೇಕು. ಎಲ್ಲಿ ಹೋಗಿದ್ಲೆ? ಹಾ, ಅರ್ಧಂಬರ್ಧ ಮುಸ್ರಿ ತಿಕ್ಕಿದಿ, ಅರ್ಧಂಬರ್ಧ ಅಡ್ಗೆ ಮಾಡಿದಿ, ಎಲ್ಲಿ ಹೋಗಿದ್ದಿ ಹರಗ್ಯಾಡಕ ಅಂತಿ ನಾನು. ಅದು ಎತ್ತಿ, ಹೊರಗ ಸೀರೆ ಮಾರಕ್ ಬಂದಿದ್ರ, ಅದಕ್ಕೆ ಸೀರೆ ನೋಡೋಣ ಅಂತ ಹೋಗಿದ್ದೆ. ಆ ಕಡೆ ಮ್ಯಾಗ ಓಣ್ಯಾಗದ, ನಿನ್ನ ಈ ಕಡೆ ಬರಲಿಲ್ಲ, ಅದಕ್ಕೆ ಅಲ್ಲೇ ನಿಂತ್ಬಿಟ್ಟಿದ್ದೆ. ಎಲ್ಲರೂ ಕಮಲವಕ್ಕರು ರಾಧಾವಕ್ಕರು ಅಷ್ಟ್ರು ಬಂದಿದ್ರ, ಮಾತಾಡ್ಕೊಂಡು ನಿಂತ್ಬಿಟ್ಟಿನ್ಬೆ. ನಿನಗೆ ಎಷ್ಟು ಸರಿ ಹೇಳಿ ನಾನು, ನಿನಗೆ ಎಷ್ಟು ಸರಿ ಹೇಳಿ ನಾನು, ಓಣ್ಯಾಗ ಆಜು ಬಾಜು ಜನ ಸರಿ ಇಲ್ಲ, ಅವ್ರ ಹತ್ರ ಜಾಸ್ತಿ ಮಾತಾಡಬೇಡ, ಅವ್ರ ಹತ್ರ ಮಾತಾಡಂಥದ್ದು ಏನಿಲ್ಲ ಅಂತ ಎಷ್ಟು ಸರಿ ಹೇಳಿನಿ. ಹೇಳಿದ್ರು.